ಸ್ನೇಹಿತರೆ, ತಾವು ನೋಡ್ತಾ ಇದ್ರಲ್ಲ ಈ ದೃಶ್ಯ, ಕುಣಿಗಲ್ ತಾಲೂಕು ಅಮೃತಹಳ್ಳಿ ಹೋಬಳಿ ಹೊಸಳ್ಳಿ ಗ್ರಾಮ. ಯಾವುದೋ ಕಾರ್ಯನಿಮಿತ್ತ ಬಂದಿದ್ವಿ. ಇಲ್ಲಿ ಹೀಗೆ ಒಂದು ಅಂಗಡಿ ಮುಂದೆ ನೋಡಿ, ಈ ಅಂಗಡಿ ಮುಂದೆ ಕಾಫಿ ಕುಡಿಯೋಕ್ಕೆ ಅಂತ ನಿಲ್ಲಿಸಿದ್ರು ನಾವು ನಮ್ಮ ಸ್ನೇಹಿತರೆಲ್ಲ. ಇಲ್ಲಿ ನೋಡಿದ್ರೆ ಒಂದು ಎಂಬತ್ತರಿಂದ ಎಂಬತ್ತೈದು ವರ್ಷದ ವಯೋವೃದ್ಧರು. ಆ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ತನ್ನ ಕೊನೆ ದಿನಗಳನ್ನು ಕುಂತು ತಿನ್ನಿದು ಕುಂತು ವೇಸ್ಟ್ ಮಾಡಬಾರ್ದು ಅಂತೇಳಿ ಆ ವಯಸ್ಸಿನಲ್ಲೂ ಅವ್ರು ನೋಡಿ ಯಾವ ರೀತಿ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನಿಜಕ್ಕೂ ನಮಗೆ ಭಾಳನೇ ಈ ಒಂದು ನೋಡ್ತಾ ಇದ್ದೀವಲ್ಲ ಈ ದೃಶ್ಯ ನಮಗೆ ಸ್ಫೂರ್ತಿಯಾಗಬೇಕು. ಆದರೆ ದುರಾದೃಷ್ಟ ಇವತ್ತಿನ ಯುವಕರಿಗೆ ಇದು ಸ್ಫೂರ್ತಿಯಲ್ಲ. ನೋಡಿ, ಇವರಿಗೆ ಒಬ್ಬ ಮಗ ಸಹಿತ ಇದ್ದಾನೆ, ಮಗ ಅನುಕೂಲವಾಗಿದ್ದಾನೆ, ಆದ್ರೂ ಒಬ್ಬ ತಂದೆಯನ್ನು ನೋಡ್ಕೊಳ್ಳೋಕ್ಕಾಗಲ್ಲ ಅವ್ರಿಗೆ. ಆ ತಂದೆ ಈ ವಯಸ್ಸಿನಲ್ಲಿ ಬಂದು ಒಂದು ಅಂಗಡಿಯ ಮುಂದೆ ತನ್ನ ನಿತ್ಯದ ತುತ್ತಿಗಾಗಿ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ ನೋಡಿ. ನೋಡ್ತಾ ಇದ್ದೀರಲ್ಲ ನೀವು, ಭಾಳನೇ ಬೇಜಾಗುತ್ತೆ. ವಯಸ್ಸಾದ ತಂದೆ ತಾಯಿಯನ್ನು ಸಾಕದಂಥ ಈ ಮಕ್ಕಳುಗಳು ಈ ವಯಸ್ಸಿನಲ್ಲೂ ಇವರು ದುಡ್ಕೊಂಡು ತಿನ್ನಬೇಕಲ್ಲ ಅನ್ನೋ ಒಂದು ಬೇಜಾರು ನೋಡಿದ್ರೆ ಯಾವ ರೀತಿ ಆಗ್ತಾಯಿದೆ ನೋಡಿ. ಅವ್ರನ್ನು ಇವರು ಇದೇ ರೀತಿ ಬಿಟ್ಬಿಟ್ಟಿದ್ರೆ ಇವತ್ತು ಅವ್ರು ಬೆಳೆದು ದೊಡ್ಡವರಾಗ್ತಿದ್ರ? ಇದನ್ನು ತಿಳ್ಕೋಬೇಕು. ದಯಮಾಡಿ ಈ ವಿಡಿಯೋನ ಶೇರ್ ಮಾಡಿ, ಸಂಬಂಧಪಟ್ಟವರಿಗೆ ಈ ವಿಡಿಯೋ ತಲುಪಬೇಕು. ನಾಚಿಕೆ ಆಗಬೇಕು. ಒಬ್ಬ ವಯೋವೃದ್ಧ ತಂದೆಯನ್ನು ರೋಡಿನಲ್ಲಿ ಬಿಟ್ಟು ಇವರು ಮನೆಯಲ್ಲಿ ಗಂಡ ಹೆಂಡತಿ ಬೆಚ್ಚಗಿರುವಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಈ ವ್ಯವಸ್ಥೆಗೆ ನಿಜಕ್ಕೂ ಧಿಕ್ಕಾರ ಇರಲಿ.